ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಷ್ಟೇ ಕಾಲು ಹೊಡೆದಿದ್ದರೂ ಬಿರುಕು ಬಿಟ್ಟಿದ್ದರೂ ಈ ಒಂದೇ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ ಸಾಕು, ನಿಮ್ಮ ಹಳೆಯ ಹಿಮ್ಮಡಿಗಳು ತುಂಬ ಅಂದರೆ ತುಂಬ ಸ್ಮೂತ್ ಆಗುತ್ತೆ, ಹೊಸ ರೀತಿಯಾಗಿ ಆಗುತ್ತೆ. ಈ ಚಳಿಗಾಲಕ್ಕೆ ತುಂಬ ಅಂದರೆ ತುಂಬ ಹಿಮ್ಮಡಿಗಳು ಜಾಸ್ತಿ ಹೊಡಿತವೆ. ಹಾಗಾಗಿ ಈ ಮನೆ ಮದ್ದನ್ನು ನೀವು ಟ್ರೈ ಮಾಡಿ. ಯಾವ ಎಷ್ಟೋ ಕ್ರೀಮ್ಗಳನ್ನು ಯೂಸ್ ಮಾಡಿದ್ದೀವಿ, ಯಾವ್ಯಾವ ಆಯಿಂಟ್ಮೆಂಟ್ಗಳನ್ನೆಲ್ಲ ಹಚ್ಚಿದ್ದೀವಿ ಅಂದರೂ ಕೂಡ ಕಮ್ಮಿ ಆಗಿಲ್ಲ ಅನ್ನೋ ಹಾಗಿದ್ರೆ ನೀವು ವಾರದಲ್ಲಿ ಇದನ್ನು ಎರಡು ಸತಿ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ನಿಮಗೆ ಇಂಪ್ರೂವ್ಮೆಂಟ್ ಗೊತ್ತಾಗುತ್ತೆ. ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಎಲ್ಲಿ ರಕ್ತ ಬಂದಿರುತ್ತೆ, ಹೀಲ್ನಲ್ಲೆಲ್ಲ ರಕ್ತ ಬಂದಿರುತ್ತೋ ಅಲ್ಲಿ ಕೂಡ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಹಿಮ್ಮಡಿ ಹೊಡೆದಾಗ ಯಾವ ರೀತಿ ಮನೆಯಲ್ಲೇ ಮನೆ ಮದ್ದು ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿಯ ಮೇಲ್ಗಡೆ ಭಾಗ ಏನಿದೆ, ಸೊಟ್ಟೆ ಏನಿದೆ ಎಲ್ಲ ತೆಗೆದಿಟ್ಕೊಳ್ಳೋಣ. ಅದಾದಮೇಲೆ ಒಂದು ಗ್ರೇಟರ್ ಸಹಾಯದಿಂದ ನೀಟಾಗಿ ತುರಿದಿಟ್ಕೋಬೇಕಾಗತ್ತೆ. ಇದನ್ನು ನೀವು ತುರಿದಾದ್ರೂ ಇಟ್ಕೋಬೋದು, ಇಲ್ಲ ಕಟ್ಟರ್ ಸಹಾಯ ಇದ್ದರೆ ಕಟ್ಟರ್ ಸಹಾಯದಿಂದ ಆದರೂ ಮಾಡ್ಕೋಬೋದು, ಇಲ್ಲ ಮಿಕ್ಸಿ ಜಾರಿಗಾದರೂ ಹಾಕ್ಕೋಬೋದು. ನಮಗೆ ಇದರಲ್ಲಿರುವಂಥ ಲಿಕ್ವಿಡ್ ಬೇಕಾಗುತ್ತೆ. ಹಾಗೆ ಈರುಳ್ಳಿ ಕೂಡ ಅಷ್ಟೇ ಇಂಪಾರ್ಟೆಂಟು. ಈರುಳ್ಳಿ ಏನಿದೆ ನಮ್ಮ ಬಾಡಿನ ತಂಪು ಮಾಡೋದಕ್ಕೆ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ಈ ಒಂದು ಕಾಲು ಹಿಮ್ಮಡಿ ಹೊಡೆಯೋದಕ್ಕೆ ಫಸ್ಟ್ ರೀಸನ್ ಏನಂದರೆ ಓವರ್ ವೇಟ್ ಇದ್ದರೆ, ಇನ್ನೊಂದು ಬಾಡಿ ಭಾಳ ಹೀಟ್ ಇದ್ದರೆ, ನಮ್ಮ ಬಾಡಿಯಲ್ಲಿರುವಂತಹ ಹೀಟ್ ಏನಿದೆ ಕಂಪಲ್ಸರಿ ಈ ಪಾದಗಳ ಕೆಳಗಡೆ ಹೋಗ್ಬಿಟ್ಟು ಕಾಲ ಹತ್ರ ಹೋಗ್ಬಿಟ್ಟು ಹೊಡಿತವೆ. ಅದರಲ್ಲಿ ರಕ್ತ ಬಂತಂದರೆ ನಡೆಯೋಕೆ ಆಗೋದಿಲ್ಲ, ಹಾಸಿಗೆಗಳೆಲ್ಲ ಅಂಟು ಬಿಡುತ್ತೆ. ಹಾಗಾಗಿ ಈ ಚಳಿಗೆ ಈ ಒಂದು ಮನೆಮದ್ದನ್ನು ನೀವು ಡೆಫಿನೆಟ್ಲಿ ಟ್ರೈ ಮಾಡಬೇಕು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಒಂದು ಡೋಲೋ ಪುಡಿ ಇದ್ದರೆ ತೊಗೊಳ್ಳಿ. ಡೋಲೋನ ಕುಟ್ಟಿ ಪುಡಿ ಮಾಡಿ ತೊಗೊಂಡಿದ್ದೀನಿ ನಾನಿಲ್ಲಿ, ಆ ವಿಡಿಯೋ ಮಿಸ್ ಆಗಿದೆ. ಈ ಒಂದು ಡೋಲೋ ಏನಿದೆ ನೋಡಿ, ಅದೇನಪ್ಪ ಅಂತಂದರೆ ಎಲ್ಲೆಲ್ಲಿ ರಕ್ತ ಬರ್ತಾ ಇರುತ್ತೋ ಆ ಜಾಗನ ಅದನ್ನು ಕಂಪ್ಲೀಟಾಗಿ ಮುಚ್ಚೋಕೆ ಟ್ರೈ ಮಾಡುತ್ತೆ. ಹಾಗಾಗಿ ಅದನ್ನು ನೀವು ಕಂಪಲ್ಸರಿ ತೊಗೋಬೇಕಾಗುತ್ತೆ. ಎಕ್ಸ್ಪೈರ್ ಆಗಿದ್ದೇ ಇದ್ದರೂ ಪರವಾಗಿಲ್ಲ, ಹೊಸದಿದ್ದರೂ ಪರವಾಗಿಲ್ಲ, ಒಂದು ಡೋಲನ್ನು ಕುಟ್ಟಿ ಪುಡಿ ಮಾಡಿ ತೊಗೊಳ್ಳಿ. ಅದಾದಮೇಲೆ ಈ ಬೌಲಿಗೆ ನಾನಿಲ್ಲಿ ಈರುಳ್ಳಿ ರಸನ ಹಾಕ್ಕೊತಾ ಇದ್ದೀನಿ. ನೋಡಿ, ಕಾಣ್ತಾ ಇದೆಯಲ್ಲ, ಈರುಳ್ಳಿ ರಸನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಈರುಳ್ಳಿ ರಸ ಮತ್ತು ಡೋಲೋ ಏನಿದೆ ಪುಡಿ ನೀಟಾಗಿ ಕಲಿಸ್ಕೋಬೇಕು, ಎರಡು ಮಿಕ್ಸ್ ಆಗಬೇಕು. ಅಲ್ಲಿವರೆಗೆ ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಇವಾಗ ರೆಡಿಯಾಗಿದೆ, ನಮ್ಮ ರೆಮಿಡಿ ರೆಡಿಯಾಗಿದೆ. ಈ ಈರುಳ್ಳಿ ಮತ್ತು ಡೋಲೋ ಪುಡಿ ಹಾಕಿದ ಮೇಲೆ ನಾನಿಲ್ಲಿ ಕರೆಕ್ಟಾಗಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊತಾ ಇದ್ದೀನಿ. ಉಪ್ಪು ಅಷ್ಟೇ, ಮತ್ತು ಈ ಅರಿಶಿನ ಏನಿದೆ ಆ್ಯಂಟಿ ಆಕ್ಸಿಡೆಂಟು ಏನಪ್ಪ ಅಂತಂದರೆ ನಮ್ಮ ಬಾಡಿಯಲ್ಲಿರುವಂತಹ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಯಾವುದಾದ್ರೂ ಸೆಪ್ಟಿಕ್ ಆಗಿದ್ದರೆ ಅದನ್ನು ಕಮ್ಮಿ ಮಾಡುತ್ತೆ. ಹಾಗಾಗಿ ಅರಿಶಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಇಲ್ಲಿ ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವೆಲ್ಲವನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಒಂದು ರೆಮಿಡಿ ಅಂದರೆ ಒಂದು ಮಿಶ್ರಣ ಥರ ನೀಟಾಗಿ ಕಲಸಿ ರೆಡಿ ಮಾಡಿ ಇಟ್ಕೋಬೇಕು. ಈಗ ನಾವೇನು ಈರುಳ್ಳಿ ಶೋಧಿಸಿ ಇಟ್ಕೊಂಡಿದ್ವಲ್ವ, ಈ ಒಂದು ಈರುಳ್ಳಿದು ಏನಿದೆ ಮೇಲ್ಗಡೆಯದು ಅವಾಗೆ ನಾವು ಸಿಪ್ಪೆಗಳೆಲ್ಲ ತೆಗೆದುಬಿಟ್ಟು ನೀಟಾಗಿ ಗ್ರೇಟರ್ ಸಹಾಯದಿಂದ ಮಾಡ್ಕೊಂಡಿರೋ ಈರುಳ್ಳಿ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಭಾಗ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಮಾತ್ರ ಕಂಪ್ಲೀಟ್ ಇದ್ದರೆ ಕಂಪ್ಲೀಟ್ ಕೂಡ ಹಾಕ್ಕೋಬೋದು. ಇದರಿಂದ ನೋಡಿ ಎಷ್ಟು ಉಪಯೋಗ ಆಗುತ್ತೆ ಅಂದರೆ ಒಂದು ಸತಿ ಇದನ್ನು ನೀವು ಟ್ರೈ ಮಾಡಿ, ನಿಮ್ಮ ಕಾಲುಗಳೇನಿದ್ದಾವೆ ನೀವೇ ನಂಬೋದಿಲ್ಲ, ಅಷ್ಟು ನೀಟಾಗಿ ಒಡೆದಿರೋ ಕಾಲುಗಳೆಲ್ಲ ನೀಟಾಗಿ ಕ್ಲಿಯರ್ ಆಗಿಬಿಡುತ್ತೆ. ಈಗ ನೆಕ್ಸ್ಟು ಕಾಲನ್ನು ನಾವು ಫಸ್ಟು ತೊಳೆದು ನೀಟಾಗಿ ಇಟ್ಕೋಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟು ನಾನು ಇಲ್ಲಿ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಪುಟ್ಟಿಯಲ್ಲಿ ನೀರು ತೊಗೊಂಡ್ಬಿಟ್ಟು ಮನೇಲಿ ನಾರ್ಮಲಾಗಿ ಹ್ಯಾಂಡ್ ವಾಶ್ ಮಾಡೋವಂಥದ್ದು ಏನಾದರೂ ಇದ್ದರೆ ಅದನ್ನಾದರೂ ತೊಗೊಳ್ಳಿ, ಇಲ್ಲ ಶಾಂಪು ಇದ್ದರೆ ಶಾಂಪೂನಾದರೂ ತೊಗೊಳ್ಳಿ. ಫಸ್ಟು ಕಾಲೇನಿದೆ ನೀಟಾಗಬೇಕು. ಸೊ ಎಲ್ಲಿ ಮಣ್ಣು ಮಣ್ಣಾಗಿರುತ್ತೋ ಹೊಲ್ಸಾಗಿರುತ್ತೋ ಅದನ್ನೆಲ್ಲ ನೀಟಾಗಿ ಕಾಲನ್ನು ತೊಳ್ಕೊಬೇಕಾಗುತ್ತೆ. ಹಾಗಾಗಿ ನಾನು ಫಸ್ಟು ಒಂದು ಐದು ನಿಮಿಷಗಳ ಕಾಲ ನೀರಿನಲ್ಲಿ ನೀಟಾಗಿ ತೊಳೆದು ಇಟ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದೇ ರೀತಿ ನೀವು ಕೂಡ ವಾರಕ್ಕೆ ಎರಡು ಸತಿ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ತುಂಬ ಸುಲಭವಾಗಿ ಈಸಿಯಾಗಿ ಹೀಲಾಗಿ ಆರಾಮ್ಸೆ ಹೀಲಾಗುತ್ತೆ. ಕ್ರ್ಯಾಕ್ ಆಗಿರೋ ಹೀಲ್ಗಳೆಲ್ಲ ಹೀಲಾಗುತ್ತಾ ಹೋಗುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ. ನಾನು ಇದಕ್ಕಿಂತ ಮುಂಚೆನೂ ವೀಡಿಯೋ ಮಾಡಿದ್ದೆ, ಅದರಲ್ಲಿ ನಾನು ತೋರಿಸಿದ್ದೀನಿ ಕೂಡ. ತುಂಬ ಅಂದರೆ ತುಂಬ ರಕ್ತ ಬರೋ ಥರ ಆಗಿತ್ತು, ಅದು ಕೂಡ ಈಸಿಯಾಗಿ ಕಮ್ಮಿ ಆಗಿದೆ. ಸೊ ಇದನ್ನು ನೀವು ಟ್ರೈ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗ ನೆಕ್ಸ್ಟ್ ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ನಾವೇನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ ಅದನ್ನು ಇವಾಗ ಅಪ್ಲೈ ಮಾಡ್ಕೊತಾ ಇದ್ದೀನಿ ಕಾಲಿಗೆ. ಇಷ್ಟೇ ನೋಡಿ, ಒಂದೆರಡು ಕ್ಯಾಬೇಜಿನ ನಿಮ್ಮ ಹತ್ರ ಏನಾದರೂ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಕವರ್ ಇದ್ದರೆ ಕವರ್ ತಗೊಳ್ಳಿ. ಈ ರೀತಿ ಕ್ಯಾಬೇಜ್ ಏನಿದೆ ನೋಡಿ, ಅದನ್ನು ನೀವು ಅಪ್ಲೈ ಮಾಡೋದ್ರಿಂದ ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀರಾ, ಇಲ್ಲಾಂದರೆ ಮೇಲ್ಗಡೆ ಭಾಗನ ಆಲ್ಮೋಸ್ಟ್ ನಾವು ಕ್ಯಾಬೇಜಿನ ಮೇಲ್ಗಡೆ ಭಾಗ ಏನಿದೆ ಅದನ್ನು ಯೂಸ್ ಮಾಡೋದೇ ಇಲ್ಲ ಅಡುಗೆ ಟೈಮ್ನಲ್ಲಿ. ಸೊ ಅದನ್ನು ತೆಗೆದಿರ್ತೀರಲ್ಲ, ಅದನ್ನು ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಸಾಕ್ಸ್ ಹಾಕೊಂಡ್ಬಿಟ್ರೆ ಸಾಕು, ಮನೆ ಕೂಡ ಹೊಲಸಾಗೋದಿಲ್ಲ. ಹಾಗೆ ತುಂಬ ನೀಟಾಗಿ ನಿಮ್ಮ ಕಾಲೇನಿದೆ ಅದು ಅಂಟ್ಕೊಳಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ನೋಡಿ ಈ ರೀತಿ ಕ್ಯಾಬೇಜಿನ ಪತ್ತೆ ಏನಿದೆ ನೋಡಿ, ಅದ್ರ ಸಿಬ ಸೊಟ್ಟೆ ಏನಿದೆ ಅದನ್ನು ತೊಗೊತಾ ಇದ್ದೀನಿ, ಕ್ಯಾಬೇಜಿಂದು ಎಲೆ ಏನಿದೆ ಅದನ್ನು ತೊಗೊತಾ ಇದ್ದೀನಿ. ಈಗ ಅದು ತೊಗೊಂಡ್ಬಿಟ್ಟು ಇದಕ್ಕೆ ನಾನು ಸಾಕ್ಸ್ ಹಾಕ್ಕೊಂಡು ಒಂದು ಅರ್ಧ ತಾಸಿಲ್ಲ ಒಂದು ತಾಸು ಇದನ್ನು ಬಿಡಬೇಕಾಗುತ್ತೆ. ರಾತ್ರಿ ಸಮಯದಲ್ಲಿ ನೀವು ಮಾಡ್ತಾಯಿದ್ರೆ ತುಂಬ ಉಪಯೋಗ ಆಗುತ್ತೆ. ರಾತ್ರಿ ಏನು ಮಾಡಬೇಕಪ್ಪ ಅಂತಂದರೆ ನೀವು ಇದನ್ನು ಯೂಸ್ ಮಾಡಿ ಸಾಕ್ಸ್ ಹಾಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಿನ ನೀರಿನಲ್ಲಿ ಇದನ್ನು ನೀವು ತೊಳ್ಕೊಂಬಿಟ್ರೆ ಈಸಿ ಆಗುತ್ತೆ. ನಿಮ್ಗೇನಾದರೂ ಆಗೋದಿಲ್ಲ ಅನ್ನೋ ಹಾಗಿದ್ದರೆ ನೋಡಿ, ನಂದು ಇಷ್ಟೇ ಇಷ್ಟು ಉಳ್ಕೊಂಡಿದೆ, ಎಲ್ಲ ಕೂಡ ಕ್ಲಿಯರ್ ಆಗಿದೆ. ಒಂದು ಸತಿ ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಈಸಿಯಾಗಿ ಕ್ಲಿಯರ್ ಆಗುತ್ತೆ. ಈಗ ನೆಕ್ಸ್ಟ್ ನೋಡಿ, ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಒರೆಸ್ಕೊಂಡು ಇಟ್ಕೊತಾ ಇದ್ದೀನಿ. ಇದನ್ನು ಹಾಗೆ ಬಿಡಬಾರ್ದು ಸ್ನೇಹಿತರೆ, ನಾವು ಹಾಗೆ ಬಿಡೋದ್ರಿಂದನೇ ಹೀಲ್ ಆಗೋದಿಲ್ಲ, ನಮಗೆ ಕ್ರ್ಯಾಕ್ ಆಗ್ತಾನೆ ಹೋಗುತ್ತೆ, ಬಿರ್ಕ್ ಬಿಟ್ಕೊತಾನೆ ಹೋಗ್ತಾ ಇರುತ್ತೆ ಹಿಮ್ಮಡಿಗಳು. ಹಾಗಾಗಿ ಇದಕ್ಕೆ ನೀವು ವ್ಯಾಸ್ಲಿನ್ ಇದ್ದರೆ ವ್ಯಾಸ್ಲಿನು, ಬಾಡಿ ಲೋಷನ್ ಇದ್ದರೆ ಬಾಡಿ ಲೋಷನು, ನಿಮ್ಮ ಹತ್ರ ಏನು ಅವೈಲೇಬಲ್ ಇದೆಯೋ ಅದನ್ನು ನೀವು ಒಂದು ಸತಿ ಕಾಲಿಗೆ ಅಪ್ಲೈ ಮಾಡ್ಕೊಂಬಿಟ್ರೆ ಸಾಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.